ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಬಿಗ್ ಬಾಸ್ ಮನೆಗೆ ಕಂಟೆಸ್ಟೆಂಟ್ ಗಳ ಫ್ಯಾಮಿಲಿ ಮೆಂಬರ್ಸ್ ಕಾಲಿಟ್ಟಿದ್ದಾರೆ ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿರುವಂತ ಒಂದು ವಾರ ಇದು ಅಂತ ಹೇಳ್ಬೋದು. ನಿಮ್ಮಲ್ಲಿ ತುಂಬಾ ಜನಕ್ಕೆ ಅನ್ಸಿರ್ಬೋದು, ಈ ಒಂದು ವಾರ ಫಿಸಿಕಲ್ ಆಕ್ಟಿವಿಟಿ ಇರೋದಿಲ್ಲ, ಫ್ಯಾಮಿಲಿ ಮೆಂಬರ್ಸ್ ಮಾತ್ರ ಬಿಗ್ ಬಾಸ್ ಮನೆಗೆ ಬರೋದ್ರಿಂದ ಅಷ್ಟರ ಮಟ್ಟಿಗೆ ಎಂಟರ್ಟೈನಿಂಗ್ ಆಗಿರೋದಿಲ್ಲ ಅಂತ. ಬಟ್ ಬಿಗ್ ಬಾಸ್ ವಿನ್ನರ್ ಅಥವಾ ಫೈನಾಲೆ ರೇಸ್ ಅಂತ ಏನಿದೆ, ಟಾಪ್ ಫೈವ್ ಅಥವಾ ಟಾಪ್ ಸಿಕ್ಸ್ ಕಂಟೆಸ್ಟೆಂಟ್ ಗಳು, ಅದನ್ನ ನಿರ್ಧಾರ ಮಾಡುವಂತ ವಾರ ಇದು ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಇಷ್ಟು ದಿನಗಳ ಕಾಲ ಏನು ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳ ಆಟ ಆಗಿರ್ಬೋದು, ವ್ಯಕ್ತಿತ್ವ ಆಗಿರ್ಬೋದು ನೋಡಿರುವಂತಹ ಬಿಗ್ ಬಾಸ್ ನ ಅಭಿಮಾನಿಗಳಿಗೆ ಈ ಒಂದು ವಾರ ಆ ಕಂಟೆಸ್ಟೆಂಟ್ ಗಳ ಫ್ಯಾಮಿಲಿ ಮೆಂಬರ್ಸ್ ವ್ಯಕ್ತಿತ್ವ ಯಾವ ತರ ಇದೆ, ಅವರ ನಡವಳಿಕೆ ಯಾವ ತರ ಇದೆ, ಬಿಗ್ ಬಾಸ್ ಮನೆಗೆ ಬಂದಾಗ ಕಂಟೆಸ್ಟೆಂಟ್ ಗಳ ವಿಚಾರದಲ್ಲಿ ಅವ್ರು ಕೊಡುವಂತ ಇನ್ಪುಟ್ಸ್ ಆಗಿರ್ಬೋದು, ಅವರ ಬಿಹೇವಿಯರ್ ಆಗಿರ್ಬೋದು ಯಾವ ತರ ಇರುತ್ತೆ ಅನ್ನೋದು ಸಹ ಆಡಿಯನ್ಸ್ ಗೆ ಸ್ವಲ್ಪ ಕನೆಕ್ಟ್ ಆಗೋದು ಉಂಟು. ಕೆಲವೊಂದು ಕಂಟೆಸ್ಟೆಂಟ್ ಗಳ ವಿಚಾರದಲ್ಲಿ ಸ್ವಲ್ಪ ಡಿಸಪಾಯಿಂಟ್ ಆಗೋದು ಸಹ ಉಂಟು. ಸೊ ಆ ಒಂದು ವಿಚಾರದಲ್ಲಿ ಈ ಒಂದು ವಾರ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿರುವಂತ ವಾರ, ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗಿರುವಂತ ವಾರ ಅಂತಾನೆ ಹೇಳ್ಬೋದು. ಮೊದಲಿಗೆ ಇಲ್ಲಿ ಈಗ ರಿಲೀಸ್ ಆಗಿರುವಂತ ಪ್ರೋಮೋದಲ್ಲಿ ನಮಗೆ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ, ರಾಶಿಕಾ ಮತ್ತೆ ಸೂರಜ್ ಅವರ ಫ್ಯಾಮಿಲಿ ಮೆಂಬರ್ಸ್ ಬಿಗ್ ಬಾಸ್ ಮನೆ ಒಳಗಡೆ ಬಂದಿದ್ದಾರೆ. ಇಲ್ಲಿ ರಾಶಿಕಾ ಅವರ ತಾಯಿ ಗಿಲ್ಲಿ ಅವ್ರಿಗೆ ಸ್ವಲ್ಪ ಕೌಂಟರ್ ಕೊಡ್ತಾ ಇದಾರೆ ಅಂತ ಹೇಳ್ಬೋದು. ಅಷ್ಟಕ್ಕೂ ಪ್ರೋಮೋದಲ್ಲಿ ಏನಿದೆ ಅಂತ ಇನ್ ಡೀಟೇಲ್ ಆಗಿ ಮಾತಾಡ್ತಾ ಹೋಗೋಣ. ಮೊದಲಿಗೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ರೆ ಚಾನಲ್ ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈಗಾಗಲೇ ನಿಮ್ಗೆ ಎಲ್ಲರಿಗೂ ಸಹ ಗೊತ್ತು ಈ ಒಂದು ವಾರ ಫ್ಯಾಮಿಲಿ ವೀಕ್ ಇದೆ ಅಂತ. ನಿನ್ನೆ ಎಪಿಸೋಡ್ ನ ಮುಕ್ತಾಯದಲ್ಲಿ ರಾಶಿಕಾ ಅವರು ಫ್ಯಾಮಿಲಿ ಮೆಂಬರ್ಸ್ ಯಾವಾಗ ಬರ್ತಾರೆ ಕಾಯ್ತಾ ಇದೀನಿ, ಬಿಗ್ ಬಾಸ್ ಅವರು ಈಗಾಗಲೇ ಶುಭರಾತ್ರಿ ಅಂತ ಹೇಳಿ ಲೈಟು ಸಹ ಆಫ್ ಮಾಡಿದ್ದಾರೆ ಅಂತ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ನ ಎಕ್ಸ್ಪ್ರೆಸ್ ಮಾಡ್ತಾ ಇದ್ರು. ಸೊ ಈಗ ಮೊದಲಿಗೆ ರಾಶಿಕಾ ಅವರ ಫ್ಯಾಮಿಲಿ ಮೆಂಬರ್ಸ್ ಅಲ್ಲಿ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿರೋದು ನಮ್ಗೆ ಪ್ರೋಮೋದಲ್ಲಿ ಗೊತ್ತಾಗ್ತಾ ಇದೆ. ಇಲ್ಲಿ ಈ ಒಂದು ಪ್ರೋಸೆಸ್ ಸಹ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿನೇ ಮಾಡಿದ್ದಾರೆ ಬಿಗ್ ಬಾಸ್ ಅಂತ ಹೇಳ್ಬೋದು. ಯಾವ ತರ ಅಂದ್ರೆ ಬಿಗ್ ಬಾಸ್ ಸಿಬ್ಬಂದಿ ಇಬ್ರು ಒಬ್ಬ ಹುಡುಗನನ್ನ ಹೆಲ್ಮೆಟ್ ಹಾಕೊಂಡ್ ಬಂದಿರೋರು ಬಿಗ್ ಬಾಸ್ ಮನೆ ಒಳಗಡೆ ತಪ್ಪಿಸ್ಕೊಂಡ್ ಬಂದ್ಬಿಟ್ಟಿದ್ದಾನೆ, ಬಿಗ್ ಬಾಸ್ ಮನೆ ನೋಡ್ಬೇಕು ಅನ್ನೋ ತರ ಬಂದಿದ್ದಾನೆ ಅನ್ನೋ ತರ ಅಟ್ಟಿಸ್ಕೊಂಡ್ ಬರೋ ತರ ಅವ್ನ ಹಿಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದಾರೆ ಇಬ್ಬರು ಸಿಬ್ಬಂದಿಗಳಂತಾನೆ ಹೇಳ್ಬೋದು. ಇಲ್ಲಿ ಮನೆಯಲ್ಲಿರೋ ಕಂಟೆಸ್ಟೆಂಟ್ಗಳು ಸಹ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಅನ್ನೋ ತರ ಇಲ್ಲಿ ಪ್ರಯತ್ನ ಪಡ್ತಾ ಇದ್ದಾರೆ. ಅಂಡ್ ಇಲ್ಲಿ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿರೋದು, ಫನ್ನಿ ಆಗಿರೋ ವಿಚಾರ ಏನು ಅಂದ್ರೆ, ರಾಶಿಕಾ ಅವರ ತಮ್ಮ ಹೆಲ್ಮೆಟ್ ಹಾಕೊಂಡ್ ಬಂದಿದ್ರೆ ರಾಶಿಕಾ ಅವರೇ ಭಯ ಬೀಳ್ತಾ ಇರೋದು ನಮ್ಗೆ ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ಕಿಚನ್ ಏರಿಯಾದಲ್ಲಿರುವಂತ ರಾಶಿಕಾ ಅವರು ಆ ಒಂದು ಹುಡುಗ ಹೆಲ್ಮೆಟ್ ಹಾಕೊಂಡು ಮನೆ ಒಳಗಡೆ ಓಡ್ಬೇಕಾದ್ರೆ ರಾಶಿಕಾ ಅವ್ರು ಭಯ ಬೀಳ್ತಾ ಇರೋದು ಪ್ರೋಮೋದಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಇಲ್ಲಿ ಗಿಲ್ಲಿ ಆಗಿರ್ಬೋದು, ಧ್ರುವಂತರ್ ಆಗಿರ್ಬೋದು, ಯಶಸ್ವಿಯಾಗಿ ಆ ಒಂದು ಹುಡುಗನನ್ನ ಹಿಡ್ಕೊಂಡಿರೋದು ನಮ್ಗೆ ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ರಾಶಿಕಾ ಅವರು ಆ ಹುಡುಗ ಹೆಲ್ಮೆಟ್ ತೆಗ್ದಾದ್ಮೇಲೆ ಎಮೋಷನಲ್ ಆಗಿದ್ದಾರೆ, ತಮ್ಮನ್ನ ಹಗ್ ಮಾಡ್ಕೊಂಡು ಫ್ಯಾಮಿಲಿನ ಮಿಸ್ ಮಾಡ್ಕೊಂಡೆ ಅಂತ ನೋವು ಪಡ್ತಾ ಇರೋದು ಸಹ ನಮ್ಗೆ ಕಾಣಿಸ್ತಾ ಇದೆ. ನಂತರ ಇಲ್ಲಿ ರಾಶಿಕಾ ಅವರ ತಾಯಿ ಬಿಗ್ ಬಾಸ್ ಮನೆ ಒಳಗಡೆ ಕಾಲು ಇಡ್ತಾ ಇದಾರೆ. ರಾಶಿಕಾ ಅವ್ರು ಸಿಕ್ಕಾಪಟ್ಟೆ ಪಾಪ ಅಳ್ತಾ ಇರೋದಾಗಿರ್ಬೋದು, ಫ್ಯಾಮಿಲಿನ ಮಿಸ್ ಮಾಡ್ಕೊಂಡಿರೋದು ನಮ್ಗೆ ಇಲ್ಲಿ ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ನಿಮ್ಮಲ್ಲಿ ಬಹಳಷ್ಟು ವೀಕ್ಷಕರಿಗೆ, ಕೆಲವೊಂದು ಜನಕ್ಕಷ್ಟೇನೆ ಇದು ಫೇಕ್ ಎಮೋಷನ್ಸ್ ಗುರು, ಸುಮ್ ಸುಮ್ನೆ ಅಳ್ತಾ ಇದಾರೆ, ಬಾರ್ಡರ್ ನಲ್ಲಿ ಸೋಲ್ಜರ್ಸ್ ಗೆ ಇಲ್ದೇ ಇರೋ ನೋವಿದೆ ಇವ್ರಿಗೆ ಅನ್ನೋ ತರ ಮಾತಾಡೋರು ಸಹ ಇರ್ತಾರೆ. ಬಟ್ ನನ್ನ ಅನಿಸಿಕೆ ಪರ್ಸನಲಿ ನಾನು ಹೇಳೋದೇನು ಅಂದ್ರೆ, ಯಾರು ಸಹ ಫ್ಯಾಮಿಲಿ ವಿಚಾರದಲ್ಲಿ ಫೇಕ್ ಫೇಕ್ ಎಮೋಷನ್ಸ್ ಆಗಿರ್ಬೋದು, ಸುಮ್ ಸುಮ್ನೆ ಅಳೋದಕ್ಕೆ ಪ್ರಯತ್ನ ಪಡೋದಿಲ್ಲ. ನೀವಾಗಿರ್ಬೋದು, ನಾನಾಗಿರ್ಬೋದು, ನಮ್ಮ ಸ್ವಂತ ಮನೆ ಅಥವಾ ತಾಯಿ ತಂದೆ ಅಥವಾ ಮಕ್ಕಳನ್ನ ಬಿಟ್ಟು ಒಂದು ಐದು ದಿನ ಒಂದು ವಾರ ಅಂತ ಹೊರಗಡೆ ಹೋಗಿ ಮನೆಗೆ ಬಂದಾಗ ನಮ್ಮಲ್ಲೇ ಬಹಳಷ್ಟು ಚೇಂಜಸ್ ಇರುತ್ತೆ, ನಮ್ಮಲ್ಲೇ ಬಹಳಷ್ಟು ಎಮೋಷನ್ಸ್ ಇರುತ್ತೆ.
ಸೊ ಬಿಗ್ ಬಾಸ್ ಮನೇಲಿ ಕೇವಲ ಆಟಕ್ಕೋಸ್ಕರ ಎಮೋಷನ್ಸ್ ನ ಫೇಕ್ ಆಗಿ ತೋರಿಸ್ತಾರೆ ಅನ್ನೋದು ತಪ್ಪಾಗುತ್ತೆ. ಪ್ರತಿಯೊಬ್ಬರಲ್ಲೂ ಸಹ ಆ ಒಂದು ಫ್ಯಾಮಿಲಿನ ಮಿಸ್ ಮಾಡ್ಕೊಳ್ತಾ ಇದೀವಲ್ಲ, ಫ್ಯಾಮಿಲಿ ಹತ್ರ ಇದ್ದಾಗ ಒಂಥರ ಇದೆಯಲ್ಲ, ಇಲ್ಲಿ ಒಂಥರ ಇದೆಯಲ್ಲ ಅನ್ನೋ ಭಾವನೆ ಇದ್ದೇ ಇರುತ್ತೆ. ಫಾರ್ ಎಕ್ಸಾಂಪಲ್ ಗೆ ನಿಮ್ಗೆ ಹೇಳ್ಬೇಕಂದ್ರೆ, ಈಗ ನೀವು ಮನೇಲಿ ಇರ್ಬೇಕಾದ್ರೆ ನಿಮ್ಗೊಂದು ಕಾಫಿ ಬೇಕು ಇಲ್ಲ ಊಟ ಬೇಕು ಅಂದ್ರೆ ಅಮ್ಮ ಊಟ ಕೊಡು, ಅಮ್ಮ ಕಾಫಿ ಕೊಡು ಅಂದಿದ ತಕ್ಷಣ ನಿಮ್ಮ ಬೆಡ್ರೂಮ್ ಗೆ ತಂದು ಕೊಡ್ತಾರೆ. ಅದೇ ಬಿಗ್ ಬಾಸ್ ಮನೇಲಿ ಆದ್ರೆ ಪ್ರತಿಯೊಂದು ಕರ್ತವ್ಯ, ಪ್ರತಿಯೊಂದು ಕೆಲಸವನ್ನು ಸಹ ನಿಮಗೆ ನೀವೇನ್ ಮಾಡ್ಕೊಳ್ಬೇಕು. ಸೊ ಪ್ರತಿಯೊಬ್ಬ ಕಂಟೆಸ್ಟೆಂಟ್ ಸಹ ಫ್ಯಾಮಿಲಿನ ಮನೇನ ಮಿಸ್ ಮಾಡ್ಕೊಳ್ತಾ ಇರ್ತಾನೆ. ಏನು ಸುಮ್ ಸುಮ್ನೆ ಫೇಕ್ ಆಗಿ ಇಲ್ಲಿ ಅಳ್ಬೇಕಲ್ವಾ ಅನ್ನೋ ತರ ಯಾರು ಸಹ ಅಳೋದಕ್ಕೆ ಪ್ರಯತ್ನ ಪಡೋದಿಲ್ಲ. ಸೊ ಆ ಒಂದು ವಿಚಾರದಲ್ಲಿ ಯಾರಿಗೆಲ್ಲ ಸ್ವಲ್ಪ ಡೌಟ್ ಇದೆ, ಇಲ್ಲ ಇದು ಫೇಕ್ ಗುರು ಅನ್ಸುತ್ತೆ, ದಯವಿಟ್ಟು ಆತರ ಅನ್ಕೊಳಕ್ ಹೋಗ್ಬೇಡಿ. ಪ್ರತಿಯೊಬ್ಬರ ಒಂದು ಬಿಹೇವಿಯರ್ ಆಗಿರ್ಬೋದು, ವ್ಯಕ್ತಿತ್ವ ಆಗಿರ್ಬೋದು ಬೇರೆ ಬೇರೆ ತರ ಇರುತ್ತೆ. ಅವರ ಒಂದು ಎಮೋಷನ್ಸ್ ನ ಅವ್ರು ಎಕ್ಸ್ಪ್ರೆಸ್ ಮಾಡ್ತಾ ಇರ್ತಾರೆ ಅಂತ ಹೇಳ್ಬೋದು. ಇಲ್ಲಿ ಈ ಒಂದು ವಾರ ಫ್ಯಾಮಿಲಿ ವೀಕ್ ಆಗಿರೋದ್ರಿಂದ ಗಿಲ್ಲಿ ಅವ್ರ ಕಡೆಯಿಂದ ಸಿಕ್ಕಾಪಟ್ಟೆ ಫನ್ ಜನರೇಟ್ ಆಗ್ಬೋದು ಅಂತ ಪರ್ಸನಲ್ ಆಗಿ ಅನಿಸ್ತಾ ಇದೆ. ಯಾಕೆಂದ್ರೆ ಇಲ್ಲಿ ಪ್ರೋಮೋದಲ್ಲಿ ರಾಶಿಕಾ ಅವರ ತಾಯಿಯನ್ನ ಇಲ್ಲಿ ಗಿಲ್ಲಿ ಅವರೊಂದು ಪ್ರಶ್ನೆ ಕೇಳ್ತಾ ಇದಾರೆ. ಆ ಪ್ರಶ್ನೆ ಏನಂದ್ರೆ, ಮನೆಯಲ್ಲಿ ಈ ಐದು ಮೇಲ್ ಕಂಟೆಸ್ಟೆಂಟ್ ಗಳನ್ನ ಅಂದ್ರೆ ಪುರುಷರನ್ನ ಹೊರತುಪಡಿಸಿ ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರು ಅನ್ನೋ ತರ ಇಲ್ಲಿ ಗಿಲ್ಲಿ ಅವರು ಪ್ರಶ್ನೆ ಮಾಡ್ತಾ ಇದಾರೆ. ಗಿಲ್ಲಿ ಅವ್ರು ಯಾವ ತರ ಪ್ರಶ್ನೆ ಮಾಡ್ತಾ ಇದಾರೆ ಅಂದ್ರೆ, ಈಗ ಮನೆಯಲ್ಲಿ ಆರು ಜನ ಮೇಲ್ ಕಂಟೆಸ್ಟೆಂಟ್ಸ್ ಇದಾರೆ. ಆ ಆರು ಆರು ಜನ ಮೇಲ್ ಕಂಟೆಸ್ಟೆಂಟ್ ಪೈಕಿ ಐದು ಜನವನ್ನ ಸೈಡ್ಗೆ ಇಟ್ಬಿಟ್ಟು ಇನ್ನು ಉಳಿದಿರೋರು ಗಿಲ್ಲಿ ಮಾತ್ರ. ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರು ಅಂದ್ರೆ ಗಿಲ್ಲಿ ಅವ್ರ ಹೆಸರೇ ಹೇಳ್ತಾರಲ್ವಾ ರಾಶಿಕಾ ಅವ್ರ ತಾಯಿ ಅನ್ನೋ ತರ ಇಲ್ಲಿ ಗಿಲ್ಲಿ ಅವ್ರು ಫನ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಇಲ್ಲಿ ರಾಶಿಕಾ ಅವ್ರ ತಾಯಿ ಕಡೆಯಿಂದ ಸ್ವಲ್ಪ ಕೌಂಟರ್ ಆಗಿ ಬಂದಿದೆ ಅಂತ ಹೇಳ್ಬೋದು. ಬಿಗ್ ಬಾಸ್ ಮನೆಯಲ್ಲಿ ಯಾರೆಲ್ಲ ಕಂಟೆಸ್ಟೆಂಟ್ ಗಳ ಫ್ಯಾಮಿಲಿ ಮೆಂಬರ್ಸ್ ಬರ್ತಾರೆ, ಯಾರು ಸಹ ನಿಮ್ ಫೇವರೇಟ್ ಕಂಟೆಸ್ಟೆಂಟ್ ಅಂತ ಹೇಳೋದಿಲ್ಲ ಗಿಲ್ಲಿ ಅನ್ನೋ ತರ ಇಲ್ಲಿ ರಾಶಿಕಾ ಅವ್ರ ತಾಯಿ ಹೇಳ್ತಾ ಇದಾರೆ. ಯಾಕೆ ಅಂದ್ರೆ ಮನೆಯಲ್ಲಿರೋ ಪ್ರತಿ ಕಂಟೆಸ್ಟೆಂಟ್ ಗಳ ಕಾಲ್ ಹಿಡಿದು ನೀನ್ ಕಾಮಿಡಿ ಮಾಡಿದ್ದು, ಎಲ್ಲರೂ ಸಹ ಅಳ್ಸೋದಕ್ಕೆ ಪ್ರಯತ್ನ ಪಟ್ಟಿದ್ದು, ಯಾರು ಸಹ ನಿನ್ ಫೇವರೇಟ್ ಅಂತ ಹೇಳೋದಿಲ್ಲ ಅನ್ನೋ ತರ ಇಲ್ಲಿ ರಾಶಿಕಾ ಅವ್ರ ತಾಯಿ ಹೇಳ್ತಾ ಇದಾರೆ. ಇಲ್ಲಿ ಯಾರು ಸಹ ರಾಶಿಕಾ ಅವ್ರ ತಾಯಿನ ಹೇಟ್ರೇಟ್ ಮಾಡಕ್ ಹೋಗ್ಬೇಡಿ, ಅವ್ರನ್ನ ಅಸಹ್ಯ ಮಾಡ್ಕೊಳ್ಳೋದಾಗಿರ್ಬೋದು, ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡೋದಕ್ಕೆ ಪ್ರಯತ್ನ ಪಡ್ಬೇಡಿ. ನಿಮ್ಮ ಒಂದು ಫ್ಯಾಮಿಲಿ ಮೆಂಬರ್ಸ್ ನ ಯಾರಾದ್ರೂ ಆಗಿ ಸ್ವಲ್ಪ ನೆಗೆಟಿವ್ ಆಗಿ ಕಾಮಿಡಿ ಮಾಡೋದು, ಅವ್ರ ಕಾಲು ಎಳೆಯೋದಕ್ಕೆ ಪ್ರಯತ್ನ ಪಟ್ರೆ ನಿಮ್ಗೂ ಸ್ವಲ್ಪ ಬೇಜಾರಾಗೋದುಂಟು. ಇಲ್ಲಿ ರಾಶಿಕಾ ಅವ್ರ ತಾಯಿ ಗಿಲ್ಲಿ ಅವ್ರನ್ನ ಅವಮಾನ ಮಾಡೋ ತರ ಇಲ್ಲ, ಗಿಲ್ಲಿಗೆ ಸ್ವಲ್ಪ ಬೇಜಾರಾಗೋ ತರ ಏನ್ ಮಾತಾಡ್ತಾ ಇಲ್ಲ, ಫನ್ ಮೇಲೆ ಮಾತಾಡ್ತಾ ಇದ್ರೆ. ಅವರು ಸ್ಮೈಲಿ ಫೇಸ್ ಅಲ್ಲೇ ಮಾತಾಡ್ತಾ ಇದ್ರೆ, ಗಿಲ್ಲಿ ಅವ್ರು ಸಹ ಸ್ವಲ್ಪ ಕಾಮಿಡಿಯಾಗಿ ತಗೊಳ್ತಾ ಇದ್ರೆ, ಮನೆಯಂತ ಕಂಟೆಸ್ಟೆಂಟ್ ಸಹ ನಗ್ತಾ ಇದಾರೆ ಅಂತ ಹೇಳ್ಬೋದು. ನಾರ್ಮಲ್ ಆಗಿ ಫನ್ನಿ ಅಲ್ಲಿ ಕಾಲ್ ಎಳೆಯೋ ತರನೇ ಇಲ್ಲಿ ಮಾತಾಡ್ತಾ ಇದಾರೆ. ಅಂಡ್ ಮನೇಲಿರೋ ಎಲ್ಲಾ ಕಂಟೆಸ್ಟೆಂಟ್ ಗಳ ವಿಚಾರದಲ್ಲಿ ಗಿಲ್ಲಿ ಅವ್ರು ಕಾಲ್ ಎಳೆದಿರೋದು, ಪ್ರತಿಯೊಬ್ಬರು ಸಹ ಕಾಮಿಡಿ ಮಾಡಿರೋದು ಅಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ. ಬಟ್ ಮನೆಗೆ ಬಂದಂತ ಎಲ್ಲಾ ಫ್ಯಾಮಿಲಿ ಮೆಂಬರ್ಸ್ ಸಹ ಆತರ ನಡ್ಕೊಳ್ಳೋದಿಲ್ಲ. ಗಿಲ್ಲಿಗೆ ಕೆಲವೊಂದು ಕಂಟೆಸ್ಟೆಂಟ್ ಗಳ ಫ್ಯಾಮಿಲಿ ಮೆಂಬರ್ಸ್ ಫೇವರೇಟ್ ಇರಬಹುದು ಅಂತಾನೆ ಹೇಳ್ಬೋದು. ಇಲ್ಲಿ ರಾಶಿಕಾ ಅವ್ರ ತಾಯಿ ಮಾತಾಡಿದ್ದು ಅಷ್ಟು ದೊಡ್ಡ ತಪ್ಪು ಅಂತ ಯಾರು ಸಹ ಭಾವನೆ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನಂತರ ಇಲ್ಲಿ ಸೂರಜ್ ಅವರ ತಾಯಿ ಕಡೆಯಿಂದ ಒಂದು ಟಿಫನ್ ಬಾಕ್ಸ್ ಅಲ್ಲಿ ಒಂದು ಲೆಟರ್ ಬಂದಿದೆ. ಇದು ಇಲ್ಲಿ ಯಾವ ತರ ಇದೆ ಅಂದ್ರೆ, ಸೂರಜ್ ಅವ್ರ ತಾಯಿ ಬಿಗ್ ಬಾಸ್ ಮನೆಗೆ ಬರೋದಿಲ್ಲ ಮೇ ಬಿ, ಅದಕ್ಕೋಸ್ಕರ ಕೇವಲ ಊಟ ಮಾಡಿ ಕಳ್ಸ್ಕೊಡು ಮನೆಗೆ ಅನ್ನೋ ತರ ಲೆಟರ್ ಕಳ್ಸಿದಾರೆ ಅನ್ನೋ ತರ ಸೂರಜ್ ಮೈಂಡ್ ಡೌಟ್ ಕ್ರಿಯೇಟ್ ಮಾಡೋ ತರ ಇಲ್ಲಿ ಬಾಕ್ಸ್ ನ ಕಳ್ಸ್ಕೊಟ್ಟಿದ್ದಾರೆ. ಲೆಟರ್ ನಲ್ಲಿ ನೀನ್ ಇಲ್ದೆ ನಮ್ಗೆ ಮನೇಲಿ ಊಟ ಮಾಡ್ಕೊಳ್ಳೋದು ಸಹ ಆಗ್ತಾ ಇಲ್ಲ ಸೂರಜ್, ನಿನ್ನ ಕೈ ಅಡಿಗೆ ಮಾಡಿ ಕಳ್ಸ್ಕೊಡು ಅನ್ನೋ ತರ ಇಲ್ಲಿ ತಾಯಿ ಕಡೆಯಿಂದ ಲೆಟರ್ ಬಂದಂಗೆ ನಮ್ಗೆ ತೋರಿಸ್ತಾ ಇದ್ದಾರೆ. ಅಂಡ್ ಇಲ್ಲಿ ನಿಜ ಹೇಳ್ತಾ ಇದ್ರಲ್ಲ, ಪ್ರೋಮೋದಲ್ಲಿ ಸೂರಜ್ ಮತ್ತೆ ಅವರ ತಾಯಿಯ ಒಂದು ಎಮೋಷನ್ಸ್ ಆಗಿರ್ಬೋದು, ಅವರ ಲವ್ ಆಗಿರ್ಬೋದು, ಸಿಕ್ಕಾಪಟ್ಟೆ ಸಖತ್ತಾಗಿ ಕಾಣಿಸ್ತಾ ಇದೆ. ಈ ಒಂದು ಎಪಿಸೋಡ್ ನ ನಂತರ ಸೂರಜ್ ಅವರ ಆಟಕ್ಕೆ ಇದು ಬೂಸ್ಟ್ ಆದ್ರೂ ಆಗ್ಬೋದು. ಯಾಕೆಂದ್ರೆ ಆ ತಾಯಿ ಮಗನ ಲವ್ ಏನಿದೆ ಸಿಕ್ಕಾಪಟ್ಟೆ ಕನೆಕ್ಟ್ ಆಗ್ಬೋದು ಫ್ಯಾಮಿಲಿ ಆಡಿಯನ್ಸ್ ಅಂತಾನೆ ಹೇಳ್ಬೋದು. ಪ್ರೋಮೋದಲ್ಲಿ ನಮ್ಗೆ ಇಲ್ಲಿ ಸೂರಜ್ ಅವರ ಎಕ್ಸ್ಪ್ರೆಷನ್ಸ್ ಆಗಿರ್ಬೋದು, ಅವರ ತಾಯಿ ಸೂರಜ್ನ ಹತ್ರ ತಗೊಳ್ತಾರ ರೀತಿ ಆಗಿರ್ಬೋದು, ತುಂಬಾನೇ ತುಂಬಾ ಪ್ಯೂರ್ ಆಗಿ ಕಾಣಿಸ್ತಾ ಇದೆ, ಸಿಕ್ಕಾಪಟ್ಟೆ ಸಖತ್ತಾಗಿ ಕಾಣಿಸ್ತಾ ಇದೆ. ಇದು ಪ್ಲಸ್ ಆಗ್ಬೋದು ಸೂರಜ್ ಅವರಿಗೆ ಅಂತ ಹೇಳ್ಬೋದು. ಯಾಕೆ ಅಂದ್ರೆ ಇಲ್ಲಿ ತಾಯಿ ಮಗನ ಪ್ರೀತಿ ಅನ್ನೋದೇನಿದೆ ಕೇವಲ ನಾಟಕೀಯವಾಗಿ, ಇಲ್ಲ ಅಂದ್ರೆ ತಾಯಿ ಮಕ್ಳು ಎಲ್ಲರೂ ಸಹ ಹಿಂಗೆ ತರ ಇರ್ತಾರೆ ಗುರು, ಇದೇ ಲವ್ ಅನ್ನೋ ತರ ಕಾಣಿಸೋದಕ್ಕಿಂತ ಹೊರತಾಗಿ ಇಲ್ಲಿ ಸಿಕ್ಕಾಪಟ್ಟೆ ಅವ್ರಿಬ್ಬರ ಮಧ್ಯೆ ಇರುವಂತ ಬಾಂಡ್ ಆಗಿರ್ಬೋದು, ಆ ಎಮೋಷನ್ಸ್ ಆಗಿರ್ಬೋದು ಪ್ಯೂರ್ ಆಗಿ ಕಾಣಿಸ್ತಾ ಇದೆ. ತುಂಬಾ ಪ್ರತಿಯೊಬ್ಬ ವೀಕ್ಷಕರ ಪ್ರೋಮೋ ನೋಡ್ಬೇಕಾದ್ರೆ ಏ ಪಾಪ ಗುರು ಮಿಸ್ ಮಾಡ್ಕೊಂಡಿದಾರೆ, ತಾಯಿನೂ ಸೂರಜ್ನ ಮಿಸ್ ಮಾಡ್ಕೊಂಡಿದ್ದಾರೆ, ಸೂರಜ್ ಸಹ ತಾಯಿನ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊಂಡಿದ್ದಾರೆ ಅನ್ನೋ ತರ ಕ್ಲಿಯರ್ ಆಗಿ ಎವಿಡೆಂಟ್ ಆಗಿ ಕಾಣಿಸ್ತಾ ಇದೆ ಪ್ರೋಮೋದಲ್ಲಿ. ಸೊ ಇವತ್ತಿನ ಎಪಿಸೋಡ್ ನಂತರ ಸೂರಜ್ ಅವರ ಆಟಕ್ಕೆ ಇದು ಬೂಸ್ಟ್ ಆದ್ರೂ ಸಹ ಆಗಬಹುದು ಅಂತಾನೆ ಹೇಳ್ಬೋದು. ಈ ಒಂದು ವಾರದಲ್ಲಿ ಯಾರೆಲ್ಲ ಫ್ಯಾಮಿಲಿ ಮೆಂಬರ್ಸ್ ಬಿಗ್ ಬಾಸ್ ಮನೆಗೆ ಬಂದು ಅವರ ಇನ್ಪುಟ್ಸ್ ಆಗಿರ್ಬೋದು, ಅವರ ವ್ಯಕ್ತಿತ್ವ ಅಥವಾ ಮನೆಯಲ್ಲಿರುವಂತಹ ಕಂಟೆಸ್ಟೆಂಟ್ ಗಳ ವಿಚಾರದಲ್ಲಿ ಅವರ ನಡವಳಿಕೆ ಆಗಿರ್ಬೋದು, ಪ್ರತಿಯೊಂದು ಸಹ twenty four into seven live ನಲ್ಲಿ ನಮ್ಗೆ ಕಾಣಸಿಗ್ತಾ ಇರ್ತದೆ. ಹಿಂದಿನ ಇವ- ಏನೋ ಸೀಸನ್ ಗಳಂತ ನಾವು ತಗೊಂಡಾಗ twenty four into seven live ಇರ್ಲಿಲ್ಲ, ಕೇವಲ ಎಪಿಸೋಡ್ ನಲ್ಲಿ ಮಾತ್ರ ನಾವು ನೋಡ್ಬೇಕಾಗಿತ್ತು. ಬಟ್ ಈ ಒಂದು ಸೀಸನ್ ನಲ್ಲಿ twenty four into seven live ಇರೋದ್ರಿಂದ ಫ್ಯಾಮಿಲಿ ಮೆಂಬರ್ಸ್ ಯಾರ ಹತ್ರ ಏನು ಮಾತಾಡ್ತಾ ಇದಾರೆ, ಅವರ ವ್ಯಕ್ತಿತ್ವ ಆಗಿರ್ಬೋದು, ನಡವಳಿಕೆ ಆಗಿರ್ಬೋದು, ಬೇರೆ ಕಂಟೆಸ್ಟೆಂಟ್ ವಿಚಾರದಲ್ಲಿ ಯಾವ ತರ ಕಾಣಿಸ್ತಾ ಇದೆ ಅನ್ನೋದು ಸಹ ಕ್ಲಿಯರ್ ಆಗಿ ಆಡಿಯನ್ಸ್ ಗೆ ಕಾಣಿಸ್ತಾ ಇರುತ್ತೆ. ಈ ಒಂದು ವಾರ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗಿರುವಂತ ವಾರ ಅಂತಾನೆ ಹೇಳ್ಬೋದು. ನಿಮ್ಮ ಅನಿಸಿಕೆ ಪ್ರಕಾರ ಈ ಒಂದು ವಾರದಲ್ಲಿ ಯಾರ ಫ್ಯಾಮಿಲಿ ಮೆಂಬರ್ಸ್ ಆಗಮನ ಆಗೋದ್ರಿಂದ ಬಿಗ್ ಬಾಸ್ ಮನೇಲಿ ಕಂಟೆಸ್ಟೆಂಟ್ ಗಳ ಒಂದು ಆಟ ಅನ್ನೋದು ಸ್ವಲ್ಪ ಬೂಸ್ಟ್ ಅಪ್ ಆಗಿ ಮೇಲೆ ಹೋಗುತ್ತೆ ಅಂತ ನಿಮಗೆ ಪರ್ಸನಲ್ ಅನಿಸ್ತಾ ಇದೆ ಅಂದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ ಅಂತ ಹೇಳ್ತಾ ಇದೀನಿ. ಈ ಒಂದು ಸೀಸನ್ ಟಾಪ್ ಐದ ಟಾಪ್ ಸಿಕ್ಸ್ ಕಂಟೆಸ್ಟೆಂಟ್ ತಗೊಂಡಾಗ ಈ ಒಂದು ವಾರ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಬಿಗ್ ಬಾಸ್ ನ ಪ್ರೋಮೋ ರಿವ್ಯೂಸ್ ಗೋಸ್ಕರ ಆಗಿರ್ಬೋದು, ಎಪಿಸೋಡ್ ನ ರಿವ್ಯೂಸ್ ಗೋಸ್ಕರ ಆಗಿರ್ಬೋದು, and Bigg Boss twenty four into seven live update ಗೋಸ್ಕರ ಮಿಸ್ ಮಾಡದೆ ನನ್ನ ಒಂದು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ನನ್ನ ಚಾನಲ್ ನಲ್ಲಿ ನಿನ್ನೆ ಮಿಡ್ ನೈಟ್ ನಲ್ಲಿ ನಡೆದಂತ ಕಾನ್ವರ್ಸೇಷನ್ ನ ಕುರಿತಾಗಿ ವಿಡಿಯೋಸ್ ನ ಅಪ್ಲೋಡ್ ಮಾಡಿದೀನಿ. ಸೊ ನನ್ನ ಕಡೆಯಿಂದ ಪ್ರತಿನಿತ್ಯ ನಿಮ್ಗೆ twenty four into seven live updates ಬರ್ತಾನೆ ಇರುತ್ತೆ. ಮಿಸ್ ಮಾಡದೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ನಿಮಗೆ ನಿಜವಾಗ್ಲೂ ಈ ಒಂದು ವಾರ ಫ್ಯಾಮಿಲಿ ವೀಕ್ ಆಗಿರೋದ್ರಿಂದ ಫಿಸಿಕಲ್ ಆಕ್ಟಿವಿಟೀಸ್ ಇರೋದಿಲ್ಲ ಅಥವಾ ಕ್ಯಾಪ್ಟನ್ಸಿ ರೇಸ್ ಇರೋದಿಲ್ಲ ಅಂತ ಅನಿಸ್ತಾ ಇದೆ. ನನ್ನ ಅನಿಸಿಕೆ ಪ್ರಕಾರ ಆಕ್ಟಿವಿಟೀಸ್ ಸಹ ಇರುತ್ತೆ, ಟಾಸ್ಕ್ಗಳು ಸಹ ಇರುತ್ತೆ. ಜೊತೆ ಜೊತೆಗೆ ಇಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಬಿಗ್ ಬಾಸ್ ಮನೆಗೆ ಕಾಲಿಟ್ಟು ಅವರ ಒಂದು ಅಡ್ವೈಸಸ್ ಆಗಿರ್ಬೋದು, ಅವರ ಮಕ್ಕಳನ್ನ ಮಿಸ್ ಮಾಡ್ಕೊಳ್ತಾರ ರೀತಿ ಆಗಿರ್ಬೋದು ಎಕ್ಸ್ಪ್ರೆಸ್ ಮಾಡ್ತಾರೆ ಅಂತ ಅನಿಸ್ತಾ ಇದೆ. ಸೊ ಇದು ಈಗ ರಿಲೀಸ್ ಆಗಿರುವಂತ ಪ್ರೋಮೋ ರಿವ್ಯೂ. Thank you, ಧನ್ಯವಾದಗಳು.